Praise the Lord. ಇಂದು ಭಾನುವಾರ. ಈ ಭಾನುವಾರ ನಿಮ್ಮ ಜೀವನದಲ್ಲಿ ದೇವರು ಹೊಸ ಆರಂಭವನ್ನು ಆರಂಭಿಸಲು ಬಯಸುತ್ತಾನೆ. ಆದರೆ ಇಂದು ದೇವರು ನಿಮಗೆ ಆಶೀರ್ವಾದ ನೀಡುವ ಮೊದಲು ನಿಮ್ಮ ಹೃದಯದಲ್ಲಿ ಒಂದು ಪ್ರಶ್ನೆ ಕೇಳುತ್ತಿದ್ದಾನೆ. ನೀನು ನಿಜವಾಗಿಯೂ ನನ್ನ ಬಳಿ ಇದ್ದೀಯಾ? ಬಹಳಷ್ಟು ಜನ ಪ್ರಾರ್ಥಿಸುತ್ತಾರೆ, ಬಹಳಷ್ಟು ಜನ ಚರ್ಚಿಗೆ ಹೋಗುತ್ತಾರೆ, ಬಹಳಷ್ಟು ಜನ ದೇವರ ಬಗ್ಗೆ ಕೇಳುತ್ತಾರೆ, ಬಹಳಷ್ಟು ಜನ ಯೇಸು ನಾಮವನ್ನು ಹೇಳುತ್ತಾರೆ. ಆದರೆ ಒಳಗೆ ಖಾಲಿತನ, ಒಂಟಿತನ, ನಿರಾಶೆ, ಗೊಂದಲ, ದಣಿವು. ಏಕೆಂದರೆ ನಾವು ದೇವರಿಗೆ ಹತ್ತಿರವಿರುವಂತೆ ಕಾಣುತ್ತೇವೆ, ಆದರೆ ದೇವರಿಗೆ ಹತ್ತಿರವಾಗಿ ಬದುಕುವುದಿಲ್ಲ. ಹೊರಗೆ ನಾವು ದೇವರ ಬಗ್ಗೆ ಮಾತನಾಡುತ್ತೇವೆ, ಆದರೆ ಒಳಗೆ ನಮ್ಮ ಆತ್ಮ ದೇವರ ಸನ್ನಿಧಿಗಾಗಿ ಕಾಯುತ್ತದೆ. ಪ್ರಿಯ ದೇವರ ಮಕ್ಕಳೇ, ಇಂದು ದೇವರು ನಿಮಗೆ ಹೇಳುವ ಮಾತು ಇದು. ನಿಮ್ಮ ಜೀವನದಲ್ಲಿ ನಿಜವಾದ ಬದಲಾವಣೆ ಬೇಕಾದರೆ ನಿಮ್ಮ ಹೃದಯ ದೇವರಿಗೆ ಹತ್ತಿರವಾಗಬೇಕು. ನೀವು ಹೊರಗಿನ ಬದಲಾವಣೆಗಾಗಿ ಪ್ರಾರ್ಥಿಸುತ್ತೀರಿ, ದೇವರು ಒಳಗಿನ ಬದಲಾವಣೆಗೆ ಕರೆಯುತ್ತಾನೆ. ನೀವು ಪರಿಸ್ಥಿತಿಗಳು ಬದಲಾಗಬೇಕು ಎಂದು ಬಯಸುತ್ತೀರಿ, ದೇವರು ನಿಮ್ಮ ಆತ್ಮ ಬದಲಾಗಬೇಕು ಎಂದು ಬಯಸುತ್ತಾನೆ. ನೀವು ಪ್ರಭುವೇ ನನಗೆ ಇದು ಬೇಕು, ಅದು ಬೇಕು ಎಂದು ಕೇಳುತ್ತೀರಿ, ಆದರೆ ದೇವರು ಮೊದಲು ನಿನ್ನ ಹೃದಯ ನನಗೆ ಬೇಕು ಎಂದು ಹೇಳುತ್ತಾನೆ. ಈಗಲೇ ನಿಮ್ಮ ಒಳಗೆ ದೇವರು ಕೆಲಸ ಪ್ರಾರಂಭಿಸಿದರೆ ನಿಮ್ಮ ಹೊರಗಿನ ಪರಿಸ್ಥಿತಿಯನ್ನು ಕೂಡ ದೇವರು ಬದಲಾಯಿಸಬಲ್ಲನು. ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭಾಶಯಗಳು. ನೀವು ನೋಡುತ್ತಿರುವುದು the Word of Jesus Ministry. ನಿಮಗೆ ಯಾವುದೇ ಪ್ರಾರ್ಥನಾ ವಿನಂತಿ ಇದ್ದರೆ ಕಮೆಂಟ್ಸ್ನಲ್ಲಿ ಬರೆಯಿರಿ, ನಾವು ನಿಮ್ಮಿಗಾಗಿ ಪ್ರಾರ್ಥಿಸುತ್ತೇವೆ. ಮತ್ತು ಹಲವರು ನಮಗೆ ಕಾಲ್ಸ್ ಮಾಡುತ್ತಿದ್ದಾರೆ. ಕೆಲವೊಮ್ಮೆ ನಾವು ಅವೈಲೇಬಲ್ ಇರದೆ ಕಾಲ್ ಪಿಕ್ ಮಾಡಲಾಗದೆ ಹೋಗಬಹುದು. ಅಂತಹ ಸಂದರ್ಭದಲ್ಲಿ ದಯವಿಟ್ಟು ವಾಟ್ಸಾಪ್ನಲ್ಲಿ ಮೆಸೇಜ್ ಮಾಡಿ. ನಿಮ್ಮ ಹೆಸರು, ನಿಮ್ಮ ಸಮಸ್ಯೆ, ನಿಮ್ಮ ಪ್ರಾರ್ಥನಾ ವಿನಂತಿ ಕಳುಹಿಸಿ. ನಾವು ಖಂಡಿತವಾಗಿ ನಿಮ್ಮಿಗಾಗಿ ಪ್ರಾರ್ಥಿಸುತ್ತೇವೆ. WhatsApp number 6305396195. ಮತ್ತು ನೀವು ಈ ಮಿನಿಸ್ಟ್ರಿಯನ್ನು ಸಪೋರ್ಟ್ ಮಾಡಲು ಬಯಸಿದರೆ ಸ್ಕ್ರೀನ್ ಮೇಲೆ ಕಾಣುವ ಅರ್ಪಣಾ ಸ್ಕ್ಯಾನರ್ ಅನ್ನು ಸ್ಕ್ಯಾನ್ ಮಾಡಿ ಅಥವಾ ನಿಮ್ಮ ಅರ್ಪಣಾ ಅನ್ನು ಈ ನಂಬರಿಗೆ ಕಳುಹಿಸಬಹುದು. ಇದು ಸಂಪೂರ್ಣವಾಗಿ ನಿಮ್ಮ ಇಚ್ಛೆ. ಈಗ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನ ಹೀಗೆ ಹೇಳುತ್ತದೆ: ದೇವರಿಗೆ ಸಮೀಪಿಸಿರಿ, ಆತನು ನಿಮಗೆ ಸಮೀಪಿಸುವನು. ಪಾಪಿಗಳೇ, ನಿಮ್ಮ ಕೈಗಳನ್ನು ಶುದ್ಧಪಡಿಸಿಕೊಳ್ಳಿರಿ. ಎರಡು ಮನಸ್ಸಿನವರೇ, ನಿಮ್ಮ ಹೃದಯಗಳನ್ನು ಪರಿಶುದ್ಧಪಡಿಸಿಕೊಳ್ಳಿರಿ. ಪ್ರಿಯವರೇ, ಈ ವಚನ ಚಿಕ್ಕದಾಗಿದ್ದರೂ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಲು ಸಾಕು. ದೇವರು ನಮಗೆ ಮೂರು ವಿಷಯಗಳನ್ನು ಹೇಳುತ್ತಿದ್ದಾನೆ. ಮೊದಲದು, ದೇವರಿಗೆ ಸಮೀಪಿಸಿರಿ. ಅಂದರೆ ದೇವರು ಹೇಳುತ್ತಿದ್ದಾನೆ, ನೀನು ನನ್ನ ಹತ್ತಿರಕ್ಕೆ ಬಾ.
ಇದು ಎಷ್ಟು ದೊಡ್ಡ ಮಾತು ಗೊತ್ತಾ? ನಾವು ತಪ್ಪು ಮಾಡುತ್ತೇವೆ, ನಾವು ದುರ್ಬಲರಾಗುತ್ತೇವೆ, ನಾವು ಬೀಳುತ್ತೇವೆ. ಆದರೆ ದೇವರು ದೂರ ಹೋಗು ಎಂದು ಹೇಳುವುದಿಲ್ಲ. ದೇವರು ಹೇಳುತ್ತಾನೆ, ನನ್ನ ಹತ್ತಿರಕ್ಕೆ ಬಾ. ಏಕೆ? ದೇವರು ನಿಮ್ಮ ಬಲ ನೋಡಿ ಪ್ರೀತಿಸಲಿಲ್ಲ, ತನ್ನ ಪ್ರೀತಿಯಿಂದ ನಿಮ್ಮನ್ನು ಪ್ರೀತಿಸಿದನು. ನೀವು ಬದಲಾಗಿದರೆ ದೇವರು ಪ್ರೀತಿಸುವುದಿಲ್ಲ. ದೇವರು ಪ್ರೀತಿಸುವುದರಿಂದಲೇ ನಿಮ್ಮನ್ನು ಬದಲಾಯಿಸುತ್ತಾನೆ. ಎರಡನೆಯದು, ಆತನು ನಿಮಗೆ ಸಮೀಪಿಸುವನು. ಕೆಲವೊಮ್ಮೆ ನಾವು ಹೀಗೆ ಯೋಚಿಸುತ್ತೇವೆ, ಪ್ರಭುವೇ, ನೀನು ಮೌನವಾಗಿದ್ದೀಯಾ, ಪ್ರಭುವೇ, ನೀನು ದೂರವಾಗಿದ್ದೀಯಾ, ಪ್ರಭುವೇ, ನನ್ನ ಪ್ರಾರ್ಥನೆ ಕೇಳಿಸಿಕೊಳ್ಳುತ್ತಿಲ್ಲ. ಆದರೆ ದೇವರು ಹೇಳುತ್ತಾನೆ, ನೀನು ನನ್ನ ಕಡೆ ಒಂದು ಹೆಜ್ಜೆ ಇಡು, ನಾನು ನಿನ್ನ ಕಡೆ ಬರುತ್ತೇನೆ. ದೇವರು ದೂರವಿಲ್ಲ, ನಮ್ಮ ಮನಸ್ಸಿನಲ್ಲಿ ನಾವು ಅವನನ್ನು ದೂರ ಮಾಡಿಕೊಂಡಿದ್ದೇವೆ. ಪ್ರಾರ್ಥನೆ ಕಡಿಮೆಯಾಯಿತು, ವಾಕ್ಯ ಓದಲು ಕಡಿಮೆಯಾಯಿತು, ದೇವರೊಂದಿಗೆ ಸಮಯ ಕಡಿಮೆಯಾಯಿತು. ಆದ್ದರಿಂದ ದೇವರ ಸನ್ನಿಧಿ ಕಡಿಮೆಯಾಗಿದೆ ಎಂಬಂತಾಗುತ್ತದೆ. ಆದರೆ ಇಂದು ದೇವರು ಹೇಳುತ್ತಿದ್ದಾನೆ, ಈಗ ಮತ್ತೆ ನನ್ನ ಹತ್ತಿರಕ್ಕೆ ಬಾ. ಮೂರನೆಯದು, ನಿಮ್ಮ ಹೃದಯಗಳನ್ನು ಪರಿಶುದ್ಧಪಡಿಸಿಕೊಳ್ಳಿರಿ. ಇಲ್ಲೇ ಮುಖ್ಯ ರಹಸ್ಯ. ಪರಿಶುದ್ಧತೆ ಅಂದರೆ ಏನು ಗೊತ್ತಾ? ಕೆಲವರಿಗೆ ತಪ್ಪು ಅರ್ಥ, ಪರಿಶುದ್ಧತೆ ಅಂದರೆ ಪರ್ಫೆಕ್ಟ್ ಆಗಿರಬೇಕು ಎಂದು. ಅಲ್ಲ, ಪರಿಶುದ್ಧತೆ ಅಂದರೆ ನಟನೆ ಬಿಡಿ, ದೇವರ ಮುಂದೆ ಸತ್ಯವಾಗಿ ನಿಲ್ಲುವುದು. ಪರಿಶುದ್ಧತೆ ಅಂದರೆ ಪಾಪವನ್ನು ಪ್ರೀತಿಸುವುದನ್ನು ಬಿಡಿ, ದೇವರ ಪ್ರೀತಿಯನ್ನು ಆಯ್ಕೆ ಮಾಡುವುದು. ಪರಿಶುದ್ಧತೆ ಅಂದರೆ ಯಾವುದು ದೇವರ ಸನ್ನಿಧಿಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೋ ಅದನ್ನು ತೆಗೆದುಹಾಕುವುದು. ಪ್ರಿಯವರೇ, ದೇವರು ಹೊರಗೆ ಹೇಗಿದ್ದೀರಿ ಎಂದು ನೋಡಲ್ಲ, ಒಳಗೆ ಹೇಗಿದ್ದೀರಿ ಎಂದು ನೋಡುತ್ತಾನೆ. ಮನುಷ್ಯ ಮುಖ ನೋಡುತ್ತಾನೆ, ದೇವರು ಹೃದಯ ನೋಡುತ್ತಾನೆ. ನಾವು ಹೇಳುತ್ತೇವೆ, ಪ್ರಭುವೇ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಆದರೆ ನಮ್ಮ ಜೀವನ ಮಾತಿಗೆ ಹೊಂದಬೇಕು. ಕೆಲವೊಮ್ಮೆ ಹೊರಗೆ ನಾವು ಪರಿಶುದ್ಧವಾಗಿ ಕಾಣುತ್ತೇವೆ, ಆದರೆ ಒಳಗಿನ ಆಲೋಚನೆಗಳು ದೇವರಿಗೆ ಇಷ್ಟವಿಲ್ಲ. ಕೆಲವೊಮ್ಮೆ ಪ್ರಾರ್ಥಿಸುತ್ತೇವೆ, ಆದರೆ ಹೃದಯದಲ್ಲಿ ಕೋಪ ಇರುತ್ತದೆ. ಕೆಲವೊಮ್ಮೆ ಉಪವಾಸ ಮಾಡುತ್ತೇವೆ, ಆದರೆ ಕ್ಷಮಿಸದ ಮನಸ್ಸಿರುತ್ತದೆ. ಇದು ದೇವರಿಗೆ ಇಷ್ಟವಿಲ್ಲ. ದೇವರು ಆಶೀರ್ವಾದ ಕೊಡುವ ಮೊದಲು ಹೃದಯದಲ್ಲಿ ಅವನ ಸ್ಥಾನ ಬೇಕು. ಈಗ ಒಂದು ಚಿಕ್ಕ ಕಥೆ ಕೇಳೋಣ. ಒಬ್ಬ ವ್ಯಕ್ತಿ ಹಲವಾರು ವರ್ಷಗಳಿಂದ ದೇವರನ್ನು ನಂಬುತ್ತಿದ್ದ. ಪ್ರತಿ ಭಾನುವಾರ ಚರ್ಚಿಗೆ ಹೋಗುತ್ತಿದ್ದ, ಪ್ರಾರ್ಥನೆ ಕೂಡ ಮಾಡುತ್ತಿದ್ದ. ಆದರೆ ಅವನ ಜೀವನದಲ್ಲಿ ಒಂದು ರಹಸ್ಯ ಪಾಪವಿತ್ತು, ಯಾರಿಗೂ ಗೊತ್ತಿರಲಿಲ್ಲ. ಹೊರಗೆ ಎಲ್ಲರಿಗೂ ಅವನು ಆಧ್ಯಾತ್ಮಿಕ ಎಂಬಂತೆ ಕಾಣುತ್ತಿದ್ದ, ಆದರೆ ಒಳಗೆ ತಪ್ಪಿನ ಭಾವನೆಗೆ ಜೀವಿಸುತ್ತಿದ್ದ.
ಅವನು ದಿನವೂ ನಗುತ್ತಿದ್ದ, ಆದರೆ ರಾತ್ರಿ ಮಲಗಿದಾಗ ನಿದ್ರೆ ಬರುವುದಿಲ್ಲ. ಅವನು ತನ್ನೊಳಗೆ ಯೋಚಿಸುತ್ತಿದ್ದ, ನಾನು ಹೀಗೆ ಇದ್ದರೂ ದೇವರು ನನ್ನನ್ನು ಪ್ರೀತಿಸುತ್ತಾನಾ? ಒಂದು ಭಾನುವಾರ ಅವನು ತುಂಬಾ ದಣಿದಿದ್ದನು. ಚರ್ಚಿನಲ್ಲಿ ಕುಳಿತಿದ್ದನು. ಪ್ರಾರ್ಥನೆ ನಡೆಯುತ್ತಿತ್ತು. ಆ ದಿನ ಪಾಸ್ಟರ್ ಈ ವಚನ ಹೇಳಿದರು, ದೇವರಿಗೆ ಸಮೀಪಿಸಿರಿ, ಆತನು ನಿಮಗೆ ಸಮೀಪಿಸುವನು. ಅದು ಅವನ ಹೃದಯಕ್ಕೆ ಬಾಣದಂತೆ ಹೊಕ್ಕಿತು. ಅವನು ಯೋಚಿಸಿದನು, ಪ್ರಭುವೇ, ನಾನು ಹೊರಗೆ ನಿನ್ನ ಹತ್ತಿರವಿರುವಂತೆ ನಟಿಸುತ್ತಿದ್ದೇನೆ, ಆದರೆ ಒಳಗೆ ನಿನ್ನನ್ನು ದೂರ ಮಾಡಿಕೊಂಡಿದ್ದೇನೆ. ಇಂದು ಮೊದಲು ನಿಜವಾಗಿ ನಿನ್ನ ಹತ್ತಿರ ಬರುತ್ತೇನೆ. ಆ ದಿನ ಅವನು ಮೊದಲ ಬಾರಿಗೆ ನಿಜವಾಗಿ ಅತ್ತನು. ತನ್ನ ತಪ್ಪನ್ನು ದೇವರ ಮುಂದೆ ಒಪ್ಪಿಕೊಂಡನು. ತನ್ನ ರಹಸ್ಯ ಜೀವನವನ್ನು ದೇವರಿಗೆ ಒಪ್ಪಿಸಿದನು. ಅವನ ಸಮಸ್ಯೆಗಳು ಒಂದೇ ದಿನದಲ್ಲಿ ಹೋದವೆಯಾ? ಇಲ್ಲ. ಆದರೆ ಅವನೊಳಗೆ ಬದಲಾವಣೆ ಆರಂಭವಾಯಿತು. ಅವನೊಳಗೆ ಶಾಂತಿ ಆರಂಭವಾಯಿತು. ಅವನೊಳಗೆ ಬೆಳಕು ಆರಂಭವಾಯಿತು. ಅವನೊಳಗೆ ಭಯ ಕಡಿಮೆಯಾಯಿತು. ಅವನೊಳಗೆ ದೇವರ ಸನ್ನಿಧಿ ಹೆಚ್ಚಾಯಿತು. ಪ್ರಿಯವರೇ, ಇದು ಪರಿಶುದ್ಧತೆಯ ಶಕ್ತಿ. ಪರಿಶುದ್ಧತೆ ಅಂದರೆ ಮನುಷ್ಯನ ಶಕ್ತಿಯಿಂದ ಬದಲಾವಣೆ ಅಲ್ಲ, ದೇವರ ಕೃಪೆಯಿಂದ ಬದಲಾವಣೆ. ನಿಮ್ಮ ಪ್ರಯತ್ನದಿಂದ ಬದಲಾಗದೇ ಇರಬಹುದು, ಆದರೆ ದೇವರ ಸನ್ನಿಧಿಯಲ್ಲಿ ಖಂಡಿತ ಬದಲಾಗುತ್ತೀರಿ. ಇಂದು ದೇವರು ನಿಮಗೆ ಹೇಳುತ್ತಾನೆ, ದೇವರ ಸನ್ನಿಧಿ ಬೇಕಾದರೆ ಪರಿಶುದ್ಧತೆ ಬೇಕು. ಪ್ರಾರ್ಥನೆಗೆ ಅಗ್ನಿ ಬೇಕಾದರೆ ಶುದ್ಧತೆ ಬೇಕು. ಆಶೀರ್ವಾದ ಬೇಕಾದರೆ ಹೃದಯದಲ್ಲಿ ದೇವರ ಸ್ಥಾನ ಬೇಕು. ಈ ಭಾನುವಾರ ಒಂದು ಪರಿಶುದ್ಧ ರೀಸೆಟ್ ದಿನ. ಇಂದು ದೇವರ ಹತ್ತಿರ ಬನ್ನಿ. ಪಾಪವನ್ನು ಮರೆಮಾಚಬೇಡಿ, ದೇವರ ಮುಂದೆ ಒಪ್ಪಿಕೊಳ್ಳಿ. ದುರ್ಬಲತೆಯನ್ನು ಮರೆಮಾಚಬೇಡಿ, ದೇವರ ಮುಂದೆ ಇಡಿ. ಅಲವಾಟುಗಳು ನಿಮ್ಮನ್ನು ನಾಶ ಮಾಡದಂತೆ ನೋಡಿಕೊಳ್ಳಿ. ದೇವರ ವಾಕ್ಯದಿಂದ ಆಲೋಚನೆಗಳನ್ನು ಶುದ್ಧಪಡಿಸಿಕೊಳ್ಳಿ. ಈ ವಚನದಲ್ಲಿ ದೇವರು ಮತ್ತೊಂದು ಮಾತು ಹೇಳುತ್ತಾನೆ, ನಿಮ್ಮ ಕೈಗಳನ್ನು ಶುದ್ಧಪಡಿಸಿಕೊಳ್ಳಿರಿ. ಅರ್ಥ, ನಿಮ್ಮ ಕೆಲಸಗಳಲ್ಲಿ ಪರಿಶುದ್ಧವಾಗಿರಬೇಕು. ನಿಮ್ಮ ಕೈಗಳು ಶುದ್ಧವಾಗಿರಬೇಕು. ನಿಮ್ಮ ಮಾತುಗಳು ಶುದ್ಧವಾಗಿರಬೇಕು. ನಿಮ್ಮ ದೃಷ್ಟಿ ಶುದ್ಧವಾಗಿರಬೇಕು. ನಿಮ್ಮ ಕೆಲಸ ಶುದ್ಧವಾಗಿರಬೇಕು. ಕೆಲವೊಮ್ಮೆ ನಾವು ಪ್ರಾರ್ಥಿಸುತ್ತೇವೆ, ಆದರೆ ಒಳಗೆ ಜೀವನ ಅಶುದ್ಧವಾಗಿರುತ್ತದೆ. ಕೆಲವೊಮ್ಮೆ ದೇವರ ನಾಮ ಹೇಳುತ್ತೇವೆ, ಆದರೆ ನಡೆ ದೇವರಿಗೆ ಇಷ್ಟವಿರುವುದಿಲ್ಲ. ಇದು ಬದಲಾಗಬೇಕು. ಈಗ ದೇವರು ಹೇಳುತ್ತಾನೆ, ಎರಡು ಮನಸ್ಸಿನವರೇ. ಎರಡು ಮನಸ್ಸು ಅಂದರೆ ಒಂದು ಕಡೆ ದೇವರು, ಇನ್ನೊಂದು ಕಡೆ ಜಗತ್ತು. ಒಂದು ಕಡೆ ಪ್ರಾರ್ಥನೆ, ಇನ್ನೊಂದು ಕಡೆ ಪಾಪ.
ಒಂದು ಕಡೆ ಪರಿಶುದ್ಧತೆ, ಇನ್ನೊಂದು ಕಡೆ ಅಲವಾಟು. ದೇವರು ಹೇಳುತ್ತಾನೆ, ನಿನ್ನ ಹೃದಯವನ್ನು ಸಂಪೂರ್ಣವಾಗಿ ನನ್ನ ಕಡೆ ತಿರುಗಿಸು. ಇಂದು ನಿಮ್ಮ ಒಳಗೆ ನಿಜವಾದ ಪ್ರಾರ್ಥನೆ ಬರಬೇಕು. ಪ್ರಭುವೇ, ನನಗೆ ನಿನ್ನೊಂದಿಗೆ ನಿಜವಾದ ಸಂಬಂಧ ಬೇಕು. ಪ್ರಭುವೇ, ನಾನು ನಟಿಸಬಯಸುವುದಿಲ್ಲ. ಪ್ರಭುವೇ, ನನ್ನ ಹೃದಯವನ್ನು ಶುದ್ಧ ಮಾಡು. ಪ್ರಭುವೇ, ನನ್ನ ಆಲೋಚನೆಗಳನ್ನು ಬದಲಾಯಿಸು. ಪ್ರಭುವೇ, ನನ್ನ ನಡೆ ಬದಲಾಯಿಸು. ಪ್ರಭುವೇ, ನನಗೆ ನಿನ್ನ ಸನ್ನಿಧಿ ಬೇಕು. ಪ್ರಿಯ ದೇವರ ಮಕ್ಕಳೇ, ದೇವರ ಹತ್ತಿರ ಬರೋದು ಅಂದರೆ ಸಮಸ್ಯೆಗಳೊಂದಿಗೆ ಮಾತ್ರ ಬರೋದಲ್ಲ, ಹೃದಯದೊಂದಿಗೆ ಬರೋದು, ಕಣ್ಣೀರೊಂದಿಗೆ ಬರೋದು, ಸತ್ಯದೊಂದಿಗೆ ಬರೋದು, ಬದಲಾಗಬೇಕೆಂಬ ಮನಸ್ಸಿನೊಂದಿಗೆ ಬರೋದು. ಈ ಭಾನುವಾರ ಒಂದು ಪರಿಶುದ್ಧ ನಿರ್ಧಾರ ತೆಗೆದುಕೊಳ್ಳಿ. ಸ್ವಲ್ಪ ಸಮಯ ಫೋನ್ ದೂರ ಇಡಿ. ಸ್ವಲ್ಪ ಸಮಯ ದೇವರೊಂದಿಗೆ ಕಳೆಯಿರಿ. ಮನಸ್ಸಿನ ಶಬ್ದ ಕಡಿಮೆ ಮಾಡಿ. ದೇವರ ಶಬ್ದ ಕೇಳಿ. ಕಣ್ಣೀರು ದೇವರ ಮುಂದೆ ಇಡಿ. ದೇವರು ನಿಮ್ಮನ್ನು ಸ್ಪರ್ಶಿಸುತ್ತಾನೆ. ಬದಲಾವಣೆ ಒಂದೇ ದಿನದಲ್ಲೇ ಬರಬಹುದು ಅಥವಾ ಸಮಯ ಹಿಡಿಯಬಹುದು. ಆದರೆ ಒಂದು ಸತ್ಯ, ನೀವು ದೇವರ ಹತ್ತಿರ ನಡೆಯಲು ಆರಂಭಿಸಿದರೆ ನಿಮ್ಮ ಜೀವನ ಬದಲಾಗದೇ ಇರಲಾರದು.
ಪ್ರಾರ್ಥನೆಗೆ ಮೊದಲು ಒಂದು ಚಿಕ್ಕ ಮಾತು. ನಾವು ನಿಮ್ಮ ಕಮೆಂಟ್ಸ್ ನೋಡ್ತೇವೆ, ನಿಮ್ಮ ಪ್ರೇಯರ್ ರಿಕ್ವೆಸ್ಟ್ ನೋಡ್ತೇವೆ, ನಿಮ್ಮ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುತ್ತೇವೆ. ನಿಮಗೆ ಪ್ರಾರ್ಥನೆ ಅಗತ್ಯವಿದ್ದರೆ ಕಮೆಂಟ್ಸ್ನಲ್ಲಿ ಬರೆಯಿರಿ. ಈಗ ಪ್ರಾರ್ಥಿಸೋಣ. ಪ್ರಭುವಾದ ಯೇಸುವೆ, ಈ ಸಂದೇಶ ಕೇಳುವ ಪ್ರತಿಯೊಬ್ಬರ ಜೀವನವನ್ನು ನಿನ್ನ ಕೈಗಳಲ್ಲಿಡುತ್ತೇವೆ. ಪ್ರಭುವೆ, ಇಂದು ಅವರ ಹೃದಯಗಳಲ್ಲಿ ಪರಿಶುದ್ಧತೆ ಆರಂಭವಾಗಲಿ. ಅವರ ರಹಸ್ಯ ಜೀವನವನ್ನು ಶುದ್ಧ ಮಾಡು. ಅವರ ಆಲೋಚನೆಗಳನ್ನು ಶುದ್ಧ ಮಾಡು. ಅವರ ಮಾತುಗಳನ್ನು ಪರಿಶುದ್ಧ ಮಾಡು. ಅವರ ನಡೆ ನುಡಿಯುವೇ ಬದಲಾಯಿಸು. ಪ್ರಭುವೆ, ದೇವರಿಗೆ ಸಮೀಪಿಸುವ ಕೃಪೆ ಕೊಡು. ಬಿದ್ದರೂ ಮತ್ತೆ ಎದ್ದೇಳುವ ಶಕ್ತಿ ಕೊಡು. ದಣಿದರೂ ಪ್ರಾರ್ಥಿಸಲು ಆತ್ಮ ಕೊಡು. ಪ್ರಭುವೆ, ಹೊಸ ಹೃದಯ ಕೊಡು, ಹೊಸ ಮನಸ್ಸು ಕೊಡು, ಹೊಸ ಆಲೋಚನೆ ಕೊಡು. ಅವರ ಕುಟುಂಬದಲ್ಲಿ ಶಾಂತಿ ಇರಲಿ, ಅವರ ಮನೆಯಲ್ಲಿ ಪ್ರೀತಿ ಹೆಚ್ಚಲಿ, ಅವರ ಕೆಲಸದಲ್ಲಿ ಕೃಪೆ ಇರಲಿ, ಅವರ ಆರೋಗ್ಯದ ಮೇಲೆ ನಿನ್ನ ಕೈ ಇರಲಿ, ಅವರ ಜೀವನದಲ್ಲಿ ಪರಿಶುದ್ಧ ಬದಲಾವಣೆಯಾಗಲಿ. ಪ್ರಭುವೆ, ಅವರು ಒಂಟಿಯಾಗಿಲ್ಲ ಎಂಬುದನ್ನು ತಿಳಿಯಲು ನೆರವಾಗು. ನಿನ್ನ ಸನ್ನಿಧಿ ಅವರೊಂದಿಗೆ ಇದೆ ಎಂದು ಅನುಭವಿಸಲು ಮಾಡು. ಯೇಸುನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಇಂದು ನೆನಪಿಟ್ಟುಕೊಳ್ಳಿ, ನೀವು ದೇವರಿಗೆ ಸಮೀಪಿಸಿದರೆ ದೇವರು ನಿಮಗೆ ಸಮೀಪಿಸುವನು. ಈ ಸಂದೇಶ ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು the Word of Jesus Ministry channel subscribe ಮಾಡಿ. Praise the Lord.